ಸಂಸದರ ಕೋಟದಡಿ ಮೂರು ಕೋಟಿ ಇಪ್ಪತ್ತೈದು ಲಕ್ಷ ಅನುದಾನ ಬಂದಿದ್ದು, ಅದರಲ್ಲಿ ಕಬರಸ್ಥಾನ ಅಭಿವೃದ್ಧಿಗೆ ಇಪ್ಪತ್ತೈದು ಲಕ್ಷ ಅನುದಾನ ನೀಡಲಾಗಿದೆ ಎಂದು ಸಂಸದೆ ಡಾಕ್ಟರ್ prabhamallikarjun ತಿಳಿಸಿದರು. davanagere ನಗರದ ಹಳೆ ಪಿಬಿ ರಸ್ತೆಯಲ್ಲಿನ ಕಬರಸ್ಥಾನದಲ್ಲಿ ಇಪ್ಪತ್ತೈದು ಲಕ್ಷ ಮೌಲ್ಯದ ವಜುಖಾನ ನಿರ್ಮಾಣದ ಕಾಮಗಾರಿಗೆ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದರು. ಮಹಿಳೆ ಮತ್ತು ಮಕ್ಕಳ ಆಸ್ಪತ್ರೆ, ರಸ್ತೆಗಳು, ಆರೋಗ್ಯ, ರೈತರ ಸಮಸ್ಯೆಗಳು, ಮೂಲಭೂತ ಸೌಲಭ್ಯಗಳು ಸೇರಿದಂತೆ ಅನೇಕ ಕೊರತೆಗಳನ್ನು ನಿವಾರಿಸಲು ಇಪ್ಪತ್ತೈದು ವರ್ಷಗಳ ಬಳಿಕ congress ಪಕ್ಷ ಅಧಿಕಾರಕ್ಕೆ ಬರಬೇಕಾಯಿತು ಎಂದರು. ಇನ್ನು davanagere ಜಿಲ್ಲೆಯನ್ನು ವರ್ಲ್ಡ್ ಫೇಮಸ್ ಮಾಡಲು ನಿಮ್ಮೆಲ್ಲರ ಸಹಕಾರವಿರಲಿ ಎಂದ ಅವರು, ಹೊಸ ಚೈತನ್ಯದೊಂದಿಗೆ ಸರ್ವರು ಜಿಲ್ಲೆಯ ಅಭಿವೃದ್ಧಿಗೆ ಪಣ ತೊಡೋಣ ಎಂದರು. ಭಾಷಣದುದ್ದಕ್ಕೂ ಹಿಂದಿಯಲ್ಲಿ ಮಾತನಾಡಿದ prabhamallikarjun ಅವರ ಭಾಷಣ ಕೇಳಿದ ಸಚಿವ SSMallikarjun ತಮ್ಮ ಪತ್ನಿ ಹಾಗೂ ಸಂಸದರಾದ ಡಾಕ್ಟರ್ prabhamallikarjun ಹಿಂದಿ ಮಾತನಾಡುತ್ತಾರೆ ಎಂದು ತಿಳಿದಿದ್ದೆ, ಆದರೆ ಇಷ್ಟು ಚೆನ್ನಾಗಿ ಮಾತನಾಡುತ್ತಾರೆ ಎಂದು ತಿಳಿದಿರಲಿಲ್ಲವೆಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
आ, किसान है उनका, और जो अस्पताल हैं, स्कूल है, रास्ते हैं, सबका काम करेंगे। मल्लिकार्जुन साहब तो विजनरी है। davanagere स्मार्ट सिटी होने से पहले ही स्मार्ट सिटी का काम शुरू कर दिया है। अब जो भी काम बचा है वो सब करेंगे। पूरे कर्नाटक में जो davanagere है, davanagere वर्ल्ड फेमस करेंगे। ऐसा सबका आशीर्वाद और जो अल्लाह है उनका भी दुआ और सबके जो हेल्थ है उस पर भी अल्लाह आशीर्वाद रहे। और davanagere में जो एमपी लैड्स के जो काम है उसमें तीन करोड़ बीस लाख का काम अभी तक ग्रांट्स रिलीज हुआ है सभी तालुका में। तो यहाँ पर पच्चीस लाख का काम अभी भूमि पूजा भी करेंगे। तो मुझे davanagere फर्स्ट टाइम एमपी होके बहुत अच्छा लग रहा है। सबका साथ सबका विकास करके हम ये नया दौर यहाँ पर लेके आएंगे। सबका शुक्रिया।
ನನಗೆ ಗೊತ್ತಿದ್ದಿಲ್ಲ ಇಷ್ಟು ಚೆನ್ನಾಗಿ ಹಿಂದಿ ಮಾತಾಡ್ತಾಳ ಅಂತ. ಯಾಕಂದ್ರೆ ಪಾಲಿಫೈಬರ್ಸ್ನಾಗ ಇದ್ರಲ್ಲ, ಎಲ್ಲ ಪಾಲಿಫೈಬರ್ಸ್ ಕಾಲೇಜ್ ಸ್ಕೂಲ್ನಾಗ ಎಲ್ಲ ನಾರ್ತ್ ಇಂಡಿಯಾದವ್ರ ಜೊತೆಗೆ ಒಳ್ಳೆ ಭಾಷೆ, ಎಲ್ಲ ರೀತಿಯ ಭಾಷೆ ಮತ್ತು ಎಲ್ಲರಲ್ಲಿ ಪರಿಣಿತರಿದ್ದಾರೆ. ಒಳ್ಳೆ ಎಲ್ಲ ಹೇಳ್ಬಿಟ್ಟೆ ಅಲ್ಲಿ ಅದಕ್ಕೆ. ಮತ್ತು ವಕ್ಫ್ ಕಮಿಟಿಯಿಂದನೂ ಹೆಚ್ಚಿನ ಅನುದಾನ ಬರ್ತದೆ. ಅದನ್ನು ಒಳ್ಳೆ ರೀತಿಯಿಂದ ಉಪಯೋಗಿಸ್ಕೊಳ್ಳಿ, ಒಳ್ಳೆ ರೀತಿಯಿಂದ ಒಳ್ಳೆ ಥರವಾಗಿ ಉಪಯೋಗಿಸ್ಕೊಂಡ್ರೆ ಒಳ್ಳೆ ಅನುದಾನ ಒಂದು ಐತಿ. ಯಾವ್ದದ?
ಈಗ ವಕ್ಫ್ ಕಮಿಟಿದು ಸಿಕ್ಕಾಪಟ್ಟೆ ಅನುದಾನ ಬರ್ತದೆ, ಒಳ್ಳೆ ರೆವೆನ್ಯೂನೂ ಐತೆ. ಅದನ್ನೆಲ್ಲ ಒಳ್ಳೆ ರೀತಿಯಿಂದ ಅನುದಾನ ಆದರೆ ಇನ್ನೂ ಹೆಚ್ಚು ಕಾಮಗಾರಿಗಳು, ಹೆಚ್ಚು ಕೆಲಸಗಳು ಆಗ್ತವೆ. ಆ ಒಂದು ನಿಟ್ಟಿನಲ್ಲಿ ನಾನು ತಮ್ಮ ಜೊತೆ ಇರ್ತೀನಿ. ತಮ್ಮ ಒಂದು ಸಹಕಾರ ಸದಾ ಇರಲಿ. ಇದೇ ಒಂದು ಪ್ರೀತಿ ವಿಶ್ವಾಸ ನಮ್ಮದು ನಿಮ್ಮದು ಎಲ್ಲ ಸದಾ ಇರೋಣ. davanagere ನಗರ, davanagere ಜಿಲ್ಲೆ ಹೆಚ್ಚಿನ ರೀತಿಯಿಂದ ಅಭಿವೃದ್ಧಿ ಪದದ ಹತ್ರ ಏನು ನಮ್ಮ ಶ್ರೀಮತಿ ಹೇಳ್ದಂಗೆ ಎಲ್ಲ ನೀರಾವರಿ ಬಗ್ಗೆ ಹೆಚ್ಚಿನ ಒಂದು ಜನಗಳ ಸೇವೆಗೆ, ಅದರಲ್ಲಿ ಅಲ್ಪಸಂಖ್ಯಾತರು, ಹರಿಜನ, ಗಿರಿಜನ, ಹಿಂದುಳಿದವರು ಹೆಚ್ಚಿನ ಒಂದು ಕೆಲಸ ಕಾರ್ಯಗಳನ್ನ ಮಾಡಿ ಅವರಿಗೆ ಮೇಲೆತ್ತುವ ಒಂದು ಕೆಲಸವನ್ನು ನಾವು ನೀವೆಲ್ಲ ಸೇರಿ ಮಾಡೋಣ. ಅದಕ್ಕೆ ನನ್ನ ಸಂಪೂರ್ಣವಾದ ಸಹಕಾರ ಇದೆ ಅಂತ ನಾನು ತಮಗೆ ಹೇಳುತ್ತಾ.